ಸೈಕಲ್ ಹೋಗಿದೆ, ನಮ್ಮ ಡ್ಯಾಡಿ ಹೊಡಿತದೆ ಅನ್ನೋದಕ್ಕೆ ಮಾತ್ರ ಹೋಗೋನೆ ಹೊರತು ಇನ್ಯಾವ ತಪ್ಪು ನನ್ನ ಮಗ ಮಾಡಿಲ್ಲ. ತುಂಬ ಒಳ್ಳೆ ಹುಡುಗನೇ. ನನಗೆ ಬಂದಿರೋದಕ್ಕೆ ಖುಷಿ ಆಯ್ತಾಇದೆ ಸರ್. ನಿಮಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ನಮ್ಮ TV ಮೈಸೂರಿಗೂ ತುಂಬ thanks, ಧನ್ಯವಾದಗಳು. ನೀವು ನಿಮ್ಮಿಂದ ಮತ್ತು ಸ್ಟೇಷನ್ ಅವರಿಂದ ತುಂಬ ಹೆಲ್ಪ್ ಆಗಿದೆ ಸರ್ ನಮಗೆ. ಜಾಸ್ತಿ ಎಮೋಷನ್ ಇತ್ತು ಸೈಕಲ್ದು. ಎಲ್ಲಿಯೂ ನಮ್ಮ ಡ್ಯಾಡಿ ತಂದು ಕೊಟ್ಟಿರೋದು ಉಳ್ಸ್ಕೊಳಕ್ಕೆ ಆಗ್ಲಿಲ್ವಲ್ಲ ಅನ್ನೋ ಫೀಲಿಂಗಲ್ಲಿ ನನ್ನ ಮಗ ಹಂಗೆ ಮಾಡವನೆ. ಅದಕ್ಕೋಸ್ಕರ ಅವನು ಈ ಥರ ಮಾಡಿರೋದು. ಮತ್ತು ಇನ್ಯಾವ ತಪ್ಪು ನನ್ನ ಮಗ ಮಾಡಿಲ್ಲ ಸರ್. ಅದು ಅವ್ನು ಸಿಕ್ಕಿದ್ಕೆ ಕೋಟಿನೇ ಸಿಕ್ತಂಗಾಗೈತೆ. ಮೇನು ನನ್ನ ಮಗನೇ. ಮತ್ತು ಅವ್ರಿಗೆ ಏನು ಬೇಕು ಬೇಡ ತಿಳ್ಕೊಳ್ಳಿ. ಅವ್ರ ಹಿಂದೆ ಮುಂದೆ ಏನು ಮಾಡ್ತವ್ರೆ, ಯಾರು ಸವಾಸ ಮಾಡ್ತವ್ರೆ, ಯಾವ ಹುಡುಗರು ಜೊತೆ ಅವ್ರೆ, ಅದನ್ನು ತಿಳ್ಕೊಂಡು ನಿಮ್ಮ ಮಕ್ಳು ನೀವು ಕಾಪಾಡ್ಕೊಳ್ಳಿ. ಯಾಕೆಂದ್ರೆ ನಾವು ಅನುಭವಿಸ್ತಾ ಇದ್ದೀವಿ. ಇದು ನಮ್ಮ ಥರ ಬೇರೆ ತಂದೆ ತಾಯಿಗೆ ಆಗೋದು ಬೇಡ. ಯಾಕೆಂದ್ರೆ ನಾವು ಒಂದು ವಾರದಿಂದ ನಾವು ಕಣ್ಣೀರು ಹಾಕಿರೋದು ನಮಗೆ ಇರಲಿ, ನಮ್ಮ ಶತ್ರುಗೂ ಈ ನೋವು ಬರೋದು ಬೇಡ. ಬಸ್ ಸ್ಟ್ಯಾಂಡ್ ಹತ್ರ ಸಿಕ್ಕಿದ್ದಾರೆ ಅವರು. ತುಂಬ ಖುಷಿ ಆಗ್ತಾಯಿದೆ ಸರ್. ನನ್ನ ಮಗ ಬರಬೇಕಾದ್ರು ತುಂಬ ಹೆಲ್ಪ್ ಮಾಡಿ ಬಂದಿದ್ದಾನೆ ಬೇರೆಯವ್ರಿಗೆ. ಕೆಲಸ ಮಾಡಿ ಅವ್ರ ದುಡ್ಡನ್ನ ಇನ್ನೊಬ್ರಿಗೆ ಬಡವ್ರಿಗೆ ಕೊಟ್ಬಿಟ್ಟು ಊರಿಗೆ ಕಳಿಸ್ಬಿಟ್ಟು ಬಂದಿದ್ದಾನೆ. ಅದು ಸಂತೋಷ ಸರ್. ನನ್ನ ಮಗ ಹೆಲ್ಪಿಂಗ್ ನೇಚರ್ ಇದೆ. ನಮ್ಗೆ ಹಿಂದೆ ಮುಂದೆ ನೆಂಟ್ರಿಷ್ಟು ಯಾರು ಬಂದಿಲ್ಲ. ಬಂದಿರೋದು ನೀವು, ಪೊಲೀಸ್ನವರು, ನನ್ನ ತಮ್ಮ, ನಮ್ಮ ಯಜಮಾನ್ರು. ತುಂಬ ಖುಷಿ ಆಗ್ತಾ ಇದೆ ಸರ್. ಇನ್ನೇನು ಸರ್, ಮಕ್ಳಿಗೋಸ್ಕರನೇ ಅಲ್ವಾ ನಾವು ಮಾಡೋದು. ಅವ್ನು ಸಿಕ್ಕಿದ್ಕೆ ಕೋಟಿನೇ ಸಿಕ್ತಂಗಾಗೈತೆ. ಮೇನು ನನ್ನ ಮಗನೇ. ಆಮೇಲೆ ಸಮಯಕ್ಕೆ ಸ್ಟೇಷನ್ ಅವರು, ಪೊಲೀಸ್ನವರು, ಮೇಟ್ಕಳ್ಳಿ ಸ್ಟೇಷನ್ ಅವರು ಹೆಲ್ಪ್ ಮಾಡೋರೆ. ಮತ್ತು ನೀವು ಹೆಲ್ಪ್ ಮಾಡಿದ್ದೀರಿ. ನೀವು ಬಂದು ಹೆಲ್ಪ್ ಮಾಡೋದ್ರಿಂದ ನಮ್ಗೆ ಒಳ್ಳೇದಾಗಿದೆ. ಮತ್ತು ಅಲ್ಲಿಂದನೂ ಒಳ್ಳೇದಾಗಿದೆ. ನನ್ನ ಮಗ ತುಂಬ ಒಳ್ಳೆ ಹುಡುಗ. ಮತ್ತು ಸುಮ್ಮನೆ ಬ್ಯಾಡ್ ಕಮೆಂಟ್ಸ್ ಎಲ್ಲ ಹಾಕೋದೇನು ಬೇಡ. ಯಾಕೆಂದ್ರೆ ಅವನು ಓದ್ತಾ ಇರೋ ಹುಡುಗ. ಮುಂದೆ ಅವ್ನ ಲೈಫು, ಅವನ ಹೆಸರು ಹಾಳಾಗೋದು ಬೇಡ. ಯಾಕೆಂದರೆ ಮುಂದೆ ಅವನು ಬದುಕಬೇಕು, ಬಾಳಬೇಕು. ಸೈಕಲ್ ವಿಷಯಕ್ಕೆಲ್ಲ ಆ ಥರ ಮಾತಾಡೋದು, ಅದು ಚಿಕ್ಕ ಮಕ್ಕಳು, ಏನು ದೊಡ್ಡವರಲ್ಲ, ಆ ಥರದ್ದು ಮಾತಾಡೋದು ತಪ್ಪು. ಸೈಕಲ್ ಹೋಗಿದೆ, ನಮ್ಮ ಡ್ಯಾಡಿ ಹೊಡಿತದೆ ಅನ್ನೋದಕ್ಕೆ ಮಾತ್ರ ಹೋಗೋನೆ ಹೊರತು ಇನ್ಯಾವ ತಪ್ಪು ನನ್ನ ಮಗ ಮಾಡಿಲ್ಲ. ತುಂಬ ಒಳ್ಳೆ ಹುಡುಗನೇ. ನನಗೆ ಬಂದಿರೋದಕ್ಕೆ ಖುಷಿ ಆಯ್ತಾದೆ ಸರ್. ನಿಮಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ಸ್ಟೇಷನ್ ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಅವ್ನಿಗೆ ಗೊತ್ತೋ ಗೊತ್ತಿಲ್ದೇನೋ ಏನೋ ಒಂದು ತಪ್ಪು ಮಾಮೂಲಿ.
ತಪ್ಪು ಆಗೈತೆ ಸರ್. ಇಲ್ಲಾಂದ್ರೆ ದೊಡ್ಡ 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 ದೊಡ್ಡವರೇ ಕೋಟಿ ಕೋಟಿ ಮಡಗಿರೋರೇ ಮಾಡ್ತಾರೆ. ಈ ಮಕ್ಳದ್ದೆಲ್ಲ ಲೆಕ್ಕ ಇಲ್ಲ. ಆದ್ರೂ ಗೊತ್ತಿಲ್ದೇ ಮಾಡಿರೋದಕ್ಕೂ ಗೊತ್ತಿದ್ದು ಮಾಡಿರೋದಕ್ಕೂ ತಪ್ಪೈತೆ. ಗೊತ್ತಿಲ್ದೇ ಮಾಡಿರೋದಕ್ಕೆ ನಾವೇ ಕ್ಷಮಿಸ್ಬೇಕು. ಒಟ್ಟಿನಲ್ಲಿ ಏನಾಯ್ತೋ ಏನೇ ಹೋದ್ರೂ ನನ್ನ ಮಗ ನನ್ನ ಕೈಗೆ ಸಿಕ್ಕವನೆ. ಅದಕ್ಕೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಮತ್ತು ಪೊಲೀಸ್ನವ್ರಿಗೂ ನಿಮಗೂ ಸರ್, ನಮ್ಮ TV ಮೈಸೂರಿಗೂ ತುಂಬ thanks, ಧನ್ಯವಾದಗಳು. ನೀವು ನಿಮ್ಮಿಂದ ಮತ್ತು ಸ್ಟೇಷನ್ ಅವರಿಂದ ತುಂಬ ಹೆಲ್ಪ್ ಆಗಿದೆ ಸರ್ ನಮಗೆ. ನಾನು ಹೇಳೋದು ಒಂದು ಏನು ಅಂದರೆ, ಮಕ್ಳುಗಳಿಗೆ ಯಾರೇ ಆಗಲಿ ತಂದೆ ತಾಯಿಗಳು ಒಂದು ನನ್ನ ಕಡೆಯಿಂದ ರಿಕ್ವೆಸ್ಟು, ಅವ್ರನ್ನ ಯಾವ ಥರ ನೋಡ್ಕೋಬೇಕು, ಯಾವ ಥರ ಏನು ಕೊಡಬೇಕು ಅದನ್ನು ಮಾತ್ರ ಕೊಡಿ. ದುಡ್ಡೇ ಇಂಪಾರ್ಟೆಂಟ್ ಅಲ್ಲ, ಕೆಲಸನೇ ಇಂಪಾರ್ಟೆಂಟ್ ಅಲ್ಲ. ಈಗ ನಾನು ಏನಂದರೆ, ನಾನು ನಮ್ಮ ಯಜಮಾನ್ರು ಕೆಲಸಕ್ಕಂತ ಹೋಯ್ತಿದ್ದು. ಯಾಕೆಂದ್ರೆ ನನ್ನ ಮಗನಿಗೆ ನಾವು ಟೈಮ್ ಕೊಡೋಕ್ಕಾಗ್ತಾ ಇರಲಿಲ್ಲ. ಮತ್ತು ಆದ್ದರಿಂದ ಅವ್ನಿಗೆ ಟೈಮ್ ಸಿಗೋದ್ರಿಂದ ಅವ್ನು ಆ ಥರ ಮಾಡವನೆ. ಯಾರೇ ತಂದೆ ತಾಯಿ ಆಗಲಿ ಮಕ್ಳಿಗೆ ಟೈಮ್ ಕೊಡಿ, ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಮತ್ತು ಅವ್ರಿಗೆ ಏನು ಬೇಕು ಬೇಡ ತಿಳ್ಕೊಳ್ಳಿ. ಅವ್ರ ಹಿಂದೆ ಮುಂದೆ ಏನು ಮಾಡ್ತವ್ರೆ, ಯಾರು ಸವಾಸ ಮಾಡ್ತವ್ರೆ, ಯಾವ ಹುಡುಗರು ಜೊತೆ ಅವ್ರೆ, ಅದನ್ನು ತಿಳ್ಕೊಂಡು ನಿಮ್ಮ ಮಕ್ಳು ನೀವು ಕಾಪಾಡ್ಕೊಳ್ಳಿ. ಯಾಕೆಂದ್ರೆ ನಾವು ಅನುಭವಿಸ್ತಾ ಇದ್ದೀವಿ. ಇದು ನಮ್ಮ ಥರ ಬೇರೆ ತಂದೆ ತಾಯಿಗೆ ಆಗೋದು ಬೇಡ. ಯಾಕೆಂದ್ರೆ ನಾವು ಒಂದು ವಾರದಿಂದ ನಾವು ಕಣ್ಣೀರು ಹಾಕಿರೋದು ನಮಗೆ ಇರಲಿ, ನಮ್ಮ ಶತ್ರುಗೂ ಈ ನೋವು ಬರೋದು ಬೇಡ. ಮಕ್ಕಳನ್ನ ನಿಮ್ಮ ನಿಮ್ಮ ಮಕ್ಕಳು ನಿಮಗೆ ಒಳ್ಳೆಯವರು, ಆ ಒಳ್ಳೆ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಮತ್ತು ಕೆಟ್ಟ ಸವಾಸ ಮಾಡೋಕ್ಕೆ ಹೋಗಬೇಡಿ. ಅವ್ರನ್ನ ಒಂದು ಸ್ವಲ್ಪ ಫಾಲೋ ಮಾಡಿ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಈ ಯಾವ ಸಿಚುವೇಶನ್ ಸಿಕ್ಕಿದ್ರು, ಎಲ್ಲಿ ಸ್ಪಾಟಲ್ಲಿ ಸಿಕ್ಕಿದ್ರು?
ಸರ್, ಅವರು ಬೆಂಗಳೂರಲ್ಲಿ ಸಿಕ್ಕಿದ್ರು, ಬಸ್ ಸ್ಟ್ಯಾಂಡ್ ಹತ್ರ ಸಿಕ್ಕಿದ್ದಾರೆ ಅವರು. ತುಂಬ ಖುಷಿ ಆಗ್ತಾಯಿದೆ ಸರ್. ನನ್ನ ಮಗ ಬರಬೇಕಾದ್ರು ತುಂಬ ಹೆಲ್ಪ್ ಮಾಡಿ ಬಂದಿದ್ದಾನೆ ಬೇರೆಯವ್ರಿಗೆ. ಕೆಲಸ ಮಾಡಿ ಅವ್ರ ದುಡ್ಡನ್ನ ಇನ್ನೊಬ್ರಿಗೆ ಬಡವ್ರಿಗೆ ಕೊಟ್ಬಿಟ್ಟು ಊರಿಗೆ ಕಳಿಸ್ಬಿಟ್ಟು ಬಂದಿದ್ದಾನೆ. ಅದು ಸಂತೋಷ ಸರ್. ನನ್ನ ಮಗ ಹೆಲ್ಪಿಂಗ್ ನೇಚರ್ ಇದೆ. ಯಾವನು ಏನೇ ತಿಂತಾಯಿದ್ರು ಮುಕ್ಕಲ್ಲಿ ಕೊಟ್ಬಿಟ್ಟು ಅವ್ನು ತಿನ್ನೋ ಹುಡುಗ ಅವನು. ನನ್ನ ಮಗ ತಪ್ಪು ಮಾಡಲ್ಲ ಅಂತ ನನಗೆ ಗೊತ್ತೈತೆ. ಮುಂದೆನೂ ಮಾಡ್ದಂಗೆ ಅವನು ಒಳ್ಳೆ ದಾರಿಲಿ ಹೋಗ್ಲಿ ಅಂತ ನಾವು ಕೇಳ್ಕೊತೀವಿ ಸರ್.
ಒಟ್ನಲ್ಲಿ ಒಂದು ಭಯ ಇತ್ತು ಅಷ್ಟೇ, ಸಡನ್ ಆಗಿ ಮನೆ ಬಿಟ್ಟು ಹೋಗಿದ್ದಾರೆ.
ಹಾಂ, ಭಯ ಇತ್ತು. ಅವ್ರ ಡ್ಯಾಡಿ ತಂದು ಕೊಟ್ಟಿರೋದು ಜಾಸ್ತಿ ಎಮೋಷನ್ ಇತ್ತು ಸೈಕಲ್ದು.
ಓಕೆ.
ಎಲ್ಲಿಯೂ ನಮ್ಮ ಡ್ಯಾಡಿ ತಂದು ಕೊಟ್ಟಿರೋದು ಉಳ್ಸ್ಕೊಳಕ್ಕೆ ಆಗ್ಲಿಲ್ವಲ್ಲ ಅನ್ನೋ ಫೀಲಿಂಗಲ್ಲಿ ನನ್ನ ಮಗ ಹಂಗೆ ಮಾಡವನೆ.
ಹ್ಞೂ
ಅದಕ್ಕೋಸ್ಕರ ಅವನು ಈ ಥರ ಮಾಡಿರೋದು. ಮತ್ತು ಇನ್ಯಾವ ತಪ್ಪು ನನ್ನ ಮಗ ಮಾಡಿಲ್ಲ ಸರ್.
ಹ್ಞೂ ಇವಾಗೆಲ್ಲ ಚೆನ್ನಾಗವ್ರ?
ಚೆನ್ನಾಗವನೆ, ಮಲ್ಗವನೆ, ಆರಾಮಾಗಿದ್ದಾನೆ. ಇನ್ನು ಅವನ್ನ ಚೆನ್ನಾಗಿ ನೋಡ್ಕೊಂಡು ಅವ್ನ ಲೈಫಲ್ಲಿ ಏನು ಬೇಕು, ಅವ್ನಿಗೇನು ಬೇಕು ಬೇಡ ಅನ್ನೋದು ನೋಡ್ಕೊಂಡು ಅವನೊಂದು ದಾರಿಗೆ ತರಬೇಕು ಅಂತ ಅಂದ್ಕೊಂಡಿದ್ದೀವಿ.
ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋಂಗಿದ್ರೆ ಮೇಡಮ್, ಏನಂತ ಮಾಡ್ಕೋತೀರಾ? ಅಂದರೆ ಮಕ್ಕಳುಗಳು ಈ ಥರ ಮಾಡಬಾರ್ದು, ಯಾಕಂದರೆ ತಂದೆ ತಾಯಿಗಳಿಗೂ ಕೂಡ ಭಯ ಅನ್ನೋದಿರುತ್ತೆ, ಕಾಳಜಿ ಇರುತ್ತೆ ಅವ್ರ ಮೇಲೆ.
ಅಂದರೆ ಆ ವಯಸ್ಸಲ್ಲಿ ನಾವು ಏನೂ ಹೇಳೋಕ್ಕಾಗಲ್ಲ ಸರ್. ರಿಕ್ವೆಸ್ಟು ಅಂದರೆ ಮಕ್ಳಿಗೆ ನಾವು ಏನೂ ಹೇಳೋಕ್ಕಾಗಲ್ಲ. ಈಗ ನಾವು ಒಂದು ಹೇಳ್ತೀವಿ, ಅವ್ರ ಮೈಂಡಲ್ಲಿ 108 ಓಡ್ತಾ ಇರುತ್ತೆ. ಈಗ ಅವ್ರಿಗೆ ಮೈಂಡು ಮೆಚೂರ್ ಆದಾಗ ಹೇಳ್ಕೊಳ್ಳೋದು ಇರುತ್ತೆ.
ಹ್ಞೂ ಹ್ಞೂ
ಮೈಂಡ್ ಮೆಚೂರ್ ಆದಾಗ ಅಂತಂದರೆ ಇದು ಮಾಡಬಾರ್ದು, ಇದು ಮಾಡ್ಬೇಕಂತ ಇರುತ್ತೆ. ಈ ಚಿಕ್ಕ ಮಕ್ಳಿಗೆ ಏನು ಗೊತ್ತೈತದೆ, ಈಗ ಹೇಳಿದ್ರು ಅವ್ರು ಅರ್ಥ ಮಾಡ್ಕೊಳ್ಳಲ್ಲ.
ಹ್ಞೂ
ಆ ಟೈಮಲ್ಲಿ ನಾವೇ ನಿಧಾನಕ್ಕೆ ಅವ್ರನ್ನ ತಗೋಬೇಕು. ಅದನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ಲ ತಂದೆ ತಾಯಿಗೂ.
ಹ್ಞೂ
ಮಕ್ಕಳನ್ನ ನಿಮ್ಮ ನಿಮ್ಮ ಮಕ್ಕಳು ನಿಮ್ಮ ನಿಮ್ಮ ಜವಾಬ್ದಾರಿ. ಯಾರೂ ಬಂದಿಲ್ಲ ಸರ್ ನಮಗೆ.
ಹ್ಞೂ
ನಮ್ಗೆ ಹಿಂದೆ ಮುಂದೆ ನೆಂಟ್ರಿಷ್ಟು ಯಾರೂ ಬಂದಿಲ್ಲ. ಬಂದಿರೋದು ನೀವು, ಪೊಲೀಸ್ನವರು, ನನ್ನ ತಮ್ಮ, ನಮ್ಮ ಯಜಮಾನ್ರು, ಇಷ್ಟೇ ನಾಲ್ಕೇ ಜನ ನನ್ನ ಮಗನ್ನ ಕಂಡಿಡ್ದಿರೋದು.
ಒಟ್ಟಲ್ಲಿ ಹೇಳಿದ್ರಿ ನೀವು ಸಂಬಂಧಿಕರಿಗೆಲ್ಲ ಈ ಥರ ಆಗತ್ತೆ?
ಎಲ್ಲ ಹೇಳಿದ್ದು ಸರ್. ನಮಗೆ ನಮ್ಮ ಸಂಬಂಧಿಕರು ಯಾರೂ ಹೆಲ್ಪ್ ಮಾಡಿಲ್ಲ. ಮಾಡಿರೋದು ನನ್ನ ತಮ್ಮ ಪುನೀತ್ ಅಂತ, ನನ್ನ ತಮ್ಮ ಮಾಡಿರೋದು.
ಹ್ಞೂ ಹ್ಞೂ
ಮತ್ತು ಒಂದಿಬ್ಬರು ಫ್ರೆಂಡ್ಗಳು ಮಾಡಿರೋದು, ಹೆಲ್ಪ್ ಮಾಡವ್ರೆ, ಅವರು ಹುಡ್ಕವ್ರೆ.
ಹ್ಞೂ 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 ಹ್ಞೂ
ಪುನೀತ್ ಮತ್ತು ಕಾರ್ತಿಕ್ ಅಂತ, ಆಮೇಲೆ ನನ್ನ ಸ್ವಂತ ತಮ್ಮ ಪುನೀತ್ ಅಂತ, ಅವರು ಹೆಲ್ಪ್ ಮಾಡವ್ರೆ.
ಹ್ಞೂ ಹ್ಞೂ
ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. Thanks ಅವ್ರಿಗೆಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ನನ್ನ ಅಣ್ಣ ತಮ್ಮದಿರ್ ಬಂದಿಲ್ಲ ಅಂದರೂ ಅವ್ರು ಬಂದು ನನಗೆ ಹೆಲ್ಪ್ ಮಾಡವ್ರೆ. ಅವರು ನನ್ನ ಅಣ್ಣ ತಮ್ಮದಿರ್ ಥರನೇ. ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ಹೆಸರು?
ನಮ್ಮ ಹೆಸರು ಪ್ರೀತು ಅಂತ. ಧನ್ಯವಾದಗಳು ಸರ್.